ಇವಾಗ ಮಾತಾಡಿ.
ಹಲೋ, ನಾವೆಲ್ಲ ಮುರುಡೇಶ್ವರ ಬೀಚ್ ಹೋಗ್ತಾ ಇದ್ದೀವಿ. ನಮ್ಮ ಅಣ್ಣನ ಮಗಳು, ನನ್ನ ಮಗಳು ನೋಡೆಲ್ಲ ಮುಂದೆ ಹೋಗ್ತಾ ಇದ್ದಾರೆ. ಒಬ್ರು ಸಿಗಲ್ರು ಕೈಗೆ ಬೀಚಲ್ಲಿ ಹೋಗೋಕ್ಕೆ, ಬಿಸಿಲು. ಹಲೋ, ನಾವೆಲ್ಲ ಇವತ್ತು ಮುರುಡೇಶ್ವರ ಬೀಚಲ್ಲಿ ಇದ್ದೀವಿ. ನಾನು, ನನ್ನ ಸೊಸೆರು, ನಮ್ಮ ಅಣ್ಣನ ಹೆಂಡತಿ, ನನ್ನ ಮಗಳು ಎಲ್ಲರೂ ಹೋಗ್ತಾ ಇದ್ದೀವಿ.
ಇವತ್ತು ನಾವು ಬೀಚಿಗೆ ಬಂದಿದ್ದೀವಿ. ನಮ್ಮಮ್ಮ ಇಲ್ಲಿ ಹೋಗ್ತಿದ್ದಾರೆ. ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡಿದ್ದಾರೆ. ನಾವು ಎಂಜಾಯ್ ಮಾಡಕ್ಕೆ ಹೋಗ್ತಿದ್ದೀವಿ. ಬನ್ನಿ ನಮ್ಮ ಜೊತೆ. ಇವಳು ನನ್ನ ತಂಗಿ, ನಮ್ಮತ್ತೆ, ನಮ್ಮಪ್ಪ ಎಲ್ಲ ಅಲ್ಲಿದೆ ಹಿಂದೆ ನಿಂತಿದ್ದಾರೆ. ಎಲ್ಲ ಹಾಯ್ ಅನ್ನಿ. ಅತ್ತೆ.